ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಅವರೇ, ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೋಡಿದೀರಾ?
ನಮಸ್ಕಾರ ಸರ್. ಇಲ್ಲ ಸರ್, ಆ ಮಹಾನ್ ಭಾವನ ನಾವು ನೋಡಿಲ್ಲ. ಇವತ್ತಿಗೂ ಆ ಕೊರಗಿದೆ ಕಾಡ್ತಿದ್ದೆ ನನ್ಗೆ, ಅವ್ರನ್ನ ನೋಡಿಲ್ಲ ಅನ್ನೋ ಕೊರಗಿದೆ ಮನ್ಸಲ್ಲಿ.
ಒಂದ್ಸಾರಿ ನೋಡಿಲ್ವಾ?
ಇಲ್ಲ ಸರ್, ನೋಡೇ ಇಲ್ಲ.
ಸಿನಿಮಾಗಳು ನೋಡಿಲ್ಲ?
ಅವ್ರು ಸತ್ತಾಗ್ಲೇ ನಮ್ಗೆ ಹೆಚ್ಚು ಕಮ್ಮಿ ಹನ್ನೊಂದು ವರ್ಷ ಹನ್ನೆರಡು ವರ್ಷ ಹುಡುಗ ನಾವು. ನೋಡಕ್ ಸಾಧ್ಯ ಇಲ್ಲ.
ರಾಜ್ಕುಮಾರ್ ಅವ್ರ ಸಿನಿಮಾ ಯಾವ್ದು ನೋಡಿದೀರಾ?
ರಾಜ್ಕುಮಾರ್ ಅವ್ರ ಸಿನಿಮಾ ನಾವು ಎಲ್ಲಾ ಸಿನಿಮಾ ನೋಡಿದೀವಿ. ನಮ್ಗೆ ಆಲ್ ಟೈಮ್ ಫೇವ್ರೇಟ್ ಅಂದ್ರೆ ಮಯೂರ, ಸತ್ಯ ಹರಿಶ್ಚಂದ್ರ, ಬಬ್ರುವಾಹನ, ಶಂಕರ್ ಗುರು,
ಮಯೂರ. ಹ್ಮ್ ಹ್ಮ್
ಈ ರೀತಿ ಹಲವು.
ಅವರಿಗೆ ಕೊಟ್ಟಿರೋ ಯಾವ್ದಾದ್ರು ಬಿರುದು ನೆನಪಿದ್ಯಾ?
ಅವ್ರಿಗೆ ಏನು ಒಂದೇ ಎರಡೇ ಸರ್ ಬಿರುದು ಕೊಟ್ಟಿದ್ದಾರೆ, ಸುಮಾರು ಬಿರುದು ಕೊಟ್ಟಿದ್ದಾರೆ.
ಹ್ಮ್
ಅದರಲ್ಲಿ ಒಂದು ಸ್ವಲ್ಪ ನನ್ಗೆ ಗೊತ್ತಿರೋಷ್ಟು ಹೇಳ್ತೀನಿ. ಕೆಂಟಕಿ ಕರ್ನಲ್, ಗಾನಗಂಧರ್ವ, ರಸಿಕರ ರಾಜ, ಡಾಕ್ಟರೇಟ್, ನಟ ಸಾರ್ವಭೌಮ, ರಾಷ್ಟ್ರ ಪ್ರಶಸ್ತಿ ಕೊಟ್ಟಿದ್ದಾರೆ, ದಾದಾ ಸಾಹೇಬ್ ಫಾಲ್ಕೆ, ಈ ರೀತಿ ಹಲವು ಹತ್ತು ಹಲವಾರು ಪ್ರಶಸ್ತಿ ಕೊಟ್ಟಿದ್ದಾರೆ.
ಅಣ್ಣವ್ರ ಸಿನಿಮಾ ಯಾವ್ದಾದ್ರು ಹಾಡು ಗೊತ್ತಿದ್ಯಾ?
ಅಣ್ಣವ್ರ ಸಿನಿಮಾ ಹಾಡು ಎಲ್ಲ ಗೊತ್ತಿದೆ. ಅದರಲ್ಲಿ ಒಂದು ಹಾಡು ಮಾತ್ರ ನನ್ನ ಮನ್ಸಿಗೆ ತುಂಬಾ ಹತ್ರ.
ಎರಡು ಸಾಲು.
ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊಲೆ ಇದೆ, ಏಕೆ ಕನಸ ಕಾಣುವೆ, ನಿಧಾನಿಸು ನಿಧಾನಿಸು.
ರಾಜ್ಕುಮಾರ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ನಮ್ಮ ಅಭಿಪ್ರಾಯ ಹೇಳಕ್ಕೆ ಒಂದೆರಡು ಸರ್. ಡಾಕ್ಟರ್ ರಾಜ್ಕುಮಾರ್ ಒಂದು ಕನ್ನಡದ ಮೇರು ಶಕ್ತಿ. ಅವ್ರ ವ್ಯಕ್ತಿ ಅನ್ನೋದಕ್ಕಿಂತ ಒಂದು ಕನ್ನಡದ ಶಕ್ತಿ ಅಂತ ಹೇಳ್ಬೋದು. ಅವರ ಒಂದು ಧ್ವನಿ ಒಂದು ಕರ್ನಾಟಕನ ಏಕೀಕತೆ ತಗೊಂಡು ಹೋಗುವಂತ ಶಕ್ತಿ ಇತ್ತು. ಅದು ಡಾಕ್ಟರ್ ರಾಜ್ಕುಮಾರ್ ಒಬ್ರೆ. ಈಗ ಯಾರು ಅಂತವ್ರಿಲ್ಲ, ಅವ್ರಿಗೆ ಆ ಶಕ್ತಿ ಇತ್ತು.
ಅವ್ರಿಗೆ ಆಸಕ್ತಿ ಇತ್ತು ಅಂತ.
ಇಡೀ ಕರ್ನಾಟಕನ ಅವ್ರ ಒಂದು ಧ್ವನಿಯಲ್ಲಿ ಒಗ್ಗೂಡಿಸುವ ಶಕ್ತಿ ಇದ್ದಿದ್ದು ಆತರದ್ದು ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರು ಮಾತ್ರ.
ರಾಜ್ಕುಮಾರ್ ಕರ್ನಾಟಕದವರಿಗೆ, ಕನ್ನಡಿಗರಿಗೆ ಡಾಕ್ಟರ್ ರಾಜ್ ಅಂದ್ರೆ ಯಾಕೆ ಇಷ್ಟ?
ಹ್ಮ್ ಡಾಕ್ಟರ್ ರಾಜ್ಕುಮಾರ್ ಕನ್ನಡಿಗರಿಗೆ ಯಾಕೆ ಇಷ್ಟ ಅಂದ್ರೆ, ಅವರು ಸಿನಿಮಾ ಬಿಟ್ಟು ಅವರ ಜೀವನ ಶೈಲಿ ಆಚೆ ಕಡೆ ಇದೆಯಲ್ಲ, ಅಂದ್ರೆ ಹೊರ ಪ್ರಪಂಚ, ಅದು ಜನಗಳು ತುಂಬಾ ಇಷ್ಟ. ಯಾವ ರೀತಿ ಅಂದ್ರೆ ಅವರು ಸರಳ ಜೀವನ, ಆಗ ಆಮೇಲೆ ಮೈಸೂರಲ್ಲಿ ಅವರ ಒಂದು ಆಶ್ರಮಗಳು, ಅವರೊಂದು ಸಾಮಾಜಿಕ ಕಳಕಳಿ ಕನ್ನಡಿಗರನ್ನ ತುಂಬಾ ಪ್ರೇರಣೆ ಅವ್ರಿಗೆ, ಅವ್ರನ್ನ ಕಂಡ್ರೆ ಕನ್ನಡಿಗರು.
ಕನ್ನಡಿಗರಿಗೆ ಈಗಿರೋ ಸರ್ಕಾರ ಕನ್ನಡದ ಪರ ಇದೆಯೇ?
ಹ್ಮ್ ಈಗಿರೋ ಸರ್ಕಾರ ಅಲ್ಲ ಸರ್, ಅವಾಗಿಂದನೂ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಯಾವತ್ತು ಕನ್ನಡಿಗರ ಪರ ಇಲ್ಲ. ಅಣ್ಣವ್ರು ಇದ್ದಾಗಿತ್ತು, ಬೇಡಪ್ಪ ರಾಜ್ಕುಮಾರ್ ಅಣ್ಣವ್ರ ಬೀದಿಗೆ ಬಂದ್ಬಿಟ್ಟಾರೆ, ನಾವು ಸರ್ಕಾರ ಪತನ ಆಗ್ಬಿಡ್ತದೆ, ಸೀಟ್ಗಳು ಕಳ್ಕೊಂಬ, ಅಣ್ಣವರು ಒಂದು ಧ್ವನಿ ಅಷ್ಟು ಶಕ್ತಿ ಆಗಿತ್ತು. ಈಗ ಯಾರಂತ ಸರ್ಕಾರಗಳು ಯಾರು ಕನ್ನಡ ಪರ ಚಿಂತನೆನೂ ಇಲ್ಲ, ಕನ್ನಡದ ಬಗ್ಗೆ ಆಸಕ್ತಿನೂ ಇಲ್ಲ, ಕನ್ನಡಿಗರ ಬಗ್ಗೆ ಪ್ರೀತಿನೂ ಇಲ್ಲ.
ಅಣ್ಣವ್ರ ಹಿಂದೆ ಇರುವ ಕರ್ನಾಟಕವನ್ನ ನಿಮ್ಗೆ ಯಾವ ರೀತಿ ನೋಡ್ತೀರಾ?
ಹ್ಮ್ ಅಣ್ಣವ್ರು ಇಲ್ದಿರ ಕರ್ನಾಟಕ ಊಹಿಸ್ಕೊಳಕ್ಕೆ ಅಸಾಧ್ಯ ಸರ್ ಈಗ್ಲೂನು. ಯಾಕಂದ್ರೆ ಅವರು ಸತ್ತಿದ್ ದಿವ್ಸ ನಾವು ಹುಡುಗರೇನೆ, ಈಗ್ಲೂ ಆ ವಿಡಿಯೋ ಕ್ಲಿಪ್ಸ್ ಎಲ್ಲ ನೋಡ್ತಿದ್ರೆ ಕರಾಳ ದಿನ ಅನ್ಸ್ತದೆ.
ಅವ್ರು ಇಲ್ಲದ ದಿನ ಕರ್ನಾಟಕಕ್ಕೆ ಒಂಥರ ಮೋಡ ಕವಿದ ವಾತಾವರಣ. ಈಗ್ಲೂ ಅದರಲ್ಲೇ ಬದುಕ್ತಾ ಇದೀವಿ ಅಷ್ಟೇ.
ಕನ್ನಡಿಗರು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಸದಾ ನೆನಪಿನಲ್ಲಿ ಇಟ್ಕೋಬೇಕಾದ್ರೆ ಏನ್ ಮಾಡೋದು?
ಹ್ಮ್ ಕನ್ನಡಿಗರು ಅಣ್ಣವ್ರನ್ನ ನೆನಪಲ್ಲಿ ಇಟ್ಕೊಬೇಕಾದ್ರೆ ಅವ್ರ ಸಿನಿಮಾ ನೋಡ್ಬೇಕು, ಅವ್ರ ಒಳ್ಳೆತನ, ಅವರ ಸರಳ ಜೀವನ, ಆಮೇಲೆ ಅವ್ರ ವ್ಯಕ್ತಿತ್ವ ಇದೆಯಲ್ಲ ಎಲ್ಲರನ್ನು. ಈಗ ಅವರು ಸಹ ಕಲಾವಿದರಾಗಿರ್ಲಿ, ಆರ್ಟಿಸ್ಟ್, ಕೋ ಆರ್ಟಿಸ್ಟ್ಗಳು ಇರ್ತಾರಲ್ಲ, ಎಲ್ಲರನ್ನು ಜೊತೆಲಿ ಕೂರ್ಸಿ ಊಟ ಮಾಡೋದು. ಆ ಅಷ್ಟು ದೊಡ್ಡ ವ್ಯಕ್ತಿ ಅಷ್ಟು ಎತ್ತರಕ್ಕೆ ಬೆಳೆದ್ರು ಕೂಡ ಒಂಚೂರು ಅಹಂ ಇಲ್ದಿರ ಬದುಕಿದ್ರಲ್ಲ, ಆ ಒಂದು ಮಾನವತ ಗುಣ ಎಲ್ಲರಲ್ಲೂ ಬರ್ಬೇಕು. ಅದೆಲ್ಲ ಬೆಳೆಸ್ಕೊಂಡ್ರೆ ಅಣ್ಣವ್ರು ನಮ್ ಜೊತೆಲಿದ್ದಾರೆ.
ಒಟ್ಟಾರೆ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ
ಹ್ಮ್ ಒಟ್ಟಾರೆ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಕನ್ನಡದ ಮೇರು ಪರ್ವತ, ಆಮೇಲೆ ಕನ್ನಡಿಗರ ಒಂದು ದೈತ್ಯ ಶಕ್ತಿ. ಈಗ ಏನು ನಾಟಕದಲ್ಲೆಲ್ಲ ಹೇಳ್ತಾರಲ್ಲ, ಅಜಾನುಬಾಹು, ನಮ್ಮ ಪರವಾಗಿ ಇವರಿದ್ದಾರೆ ಅಂದ್ರೆ ಯಾರು ಬರ್ತಾರೋ ಇಲ್ವೋ, ಅಣ್ಣವ್ರಿದ್ರು ಧೈರ್ಯ, ಅಣ್ಣವ್ರಿದ್ದಾರೆ ಅನ್ನೋ ಒಂದು ಧೈರ್ಯ.
ಒಂದು ಧೈರ್ಯ ಇವತ್ತಿಗೆ ಅದಿಲ್ಲ.
ಇವತ್ತಿಗದಿಲ್ಲ. ಗೋಕಾಕ್ ಚಳುವಳಿ ಇವೆಲ್ಲ ನೆನ್ಸ್ಕೊಂಡ್ರೆ ಈಗ ಅಂತ ಚಳುವಳಿಗಳು ಅಂತ ಶಕ್ತಿವಂತರೆಲ್ಲ ತೀರಾ ಕಡಿಮೆ.
ಆ ಅಣ್ಣವರ ಯಾವ್ದಾದ್ರು ಸಿನಿಮಾದ ಸಂಭಾಷಣೆ ಇದೆಯಾ?
ನಮ್ಗೆಲ್ಲ ಅಷ್ಟು ಬರಲ್ಲ ಸರ್, ಆದ್ರೂ ನಮ್ಗೆ ಯಾವಾಗ್ಲೂ ತುಂಬಾ ಇಷ್ಟ. ನಾನು ಹೇಳದ್ನಲ್ಲ ಅವಾಗ್ಲೇ ಹೇಳ್ದಂಗೆ ಮಯೂರ, ಆ ಸಿನಿಮಾ ತುಂಬಾ ಇಷ್ಟ, ನಮ್ಮ ಮನಸ್ಸು ತುಂಬಾ ಹತ್ರವಾದ ಸಿನಿಮಾ. ಅರಮನೆ ಒಳಗಡೆ ಬರೋ ಸೀನ್ ಒಂದು ಸ್ವಲ್ಪ ಮಾತಾಡ್ತೀನಿ, ಗೊತ್ತಿದೆ, ಹೇಳ್ಬೋದಾ?
ಎರಡು ಎರಡು ಸಾಲು
ಹಾ. ಕಂಡೀರ ಪಲ್ಲವ ಚಕ್ರೇಶ್ವರ, ಹೇಗೆ ಅರಳು ಉರಿದಂತೆ ಮಾತನಾಡುತ್ತಿದ್ದ ನಿಮ್ಮ ವೀರರು ಕತ್ತಿ ನೋಡಿದೊಡನೆ ಹೇಗೆ ಮೆತ್ತಗಾದರು. ಆಹಾ ಓಹೋ, ಎತ್ತ ನೋಡಿದರು ವೀರರು ಧೀರರು ಶೂರರು, ನಿಮ್ಮ ಮಾತಿನ ಮಲ್ಲರು, ಕರೀರಿ ನೋಡೋಣ. ಸಾಕು ಸರ್, ಅಷ್ಟೇ ನಮಗ್ ಬರೋದು. ಏನೋ ತಪ್ಪಿದ್ರೆ ಕ್ಷಮೆ ಇರ್ಲಿ.
ವಿನೋದ್ ಅವರೇ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ದೀರಾ. ನಿಮಗೆ ಸದಾ ಹೀಗೆ ಇರ್ಲಿ ಕನ್ನಡದ ಒಲವು.
ಹ್ಮ್
ನಮ್ಮ ಕರ್ನಾಟಕಕ್ಕೆ ನಿಮ್ಮಂತ ಯುವಕರು ಬೇಕು.
ನಿಮ್ಮಂತ ಹಿರಿಯರ ಪ್ರೋತ್ಸಾಹ ಹಾಗೂ ನಿಮ್ಮಂತವರ ಆಶೀರ್ವಾದ ಇರೋವರೆಗೂ ಕರ್ನಾಟಕಕ್ಕೆ ಕನ್ನಡಿಗರ ಅವಶ್ಯಕತೆನೆ.
ನಿಮಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಕಾಣಿಕೆ, ಸ್ವಾತಂತ್ರ್ಯ ಸೂರ್ಯೋದಯ.
ತುಂಬಾ ಧನ್ಯವಾದಗಳು ಸರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.